ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ನಾನು ಸಂಕ್ರಾಂತಿ ಹಬ್ಬದ ವಿಶೇಷ ಅಡುಗೆನ ತೋರಿಸ್ತಾ ಇದ್ದೀನಿ, ಬನ್ನಿ. ನಾವು ಮಂಡ್ಯದವರಾಗಿರೋದ್ರಿಂದ ಸಂಕ್ರಾಂತಿ ಹಬ್ಬಕ್ಕೆ ನಾವೇನಪ್ಪ ಮಾಡ್ತೀವಿ ಅಂದರೆ ಅವರೆಕಾಳು ಹಾಕಿ ಪದಾರ್ಥ ಅಂತ ಮಾಡ್ತೀವಿ. ಯಾವ ಥರ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಹೆಸ್ರುಬೇಳೆನ ಸ್ವಲ್ಪ ಪರಿಮಳ ಬರೋ ತನಕ ಹುರ್ಕೊಳ್ಳಿ. ಹುರ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಕ್ಕೆ ಬಿಡಬೇಕಾಗತ್ತೆ. ಈ ರೈಸ್ನ ಕಿಚಡಿ ಅನ್ನ ಅಂತಾರೆ, ಹುಗ್ಗಿ ಅನ್ನ ಅಂತಾರೆ. ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೋಬೇಕಾಗತ್ತೆ, ಯಾಕಂದರೆ ನಾವು ತುಂಬ ಒಂದು ಎಂಟರಿಂದ ಹತ್ತು ಜನ ಇದ್ವಿ, ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ, ಹೆಸ್ರುಬೇಳೆ ಬೆಂದಿದೆ. ಇದಕ್ಕೆ ನಾವು ಖಾರ ಮಿಕ್ಸ್ ಮಾಡಬೇಕಾಗತ್ತೆ. ಖಾರಕ್ಕೆ ಏನಪ್ಪ ಹಾಕ್ತೀವಿ ಅಂದರೆ ಸ್ವಲ್ಪ ಅರಿಶಿನ, ಜೀರಿಗೆ, ಖಾರಕ್ಕೆ ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಕಲ್ಲರ್ ಬರಬೇಕು ಅಂತ ಹೇಳಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಇಷ್ಟನ್ನು ನೀಟಾಗಿ ರುಬ್ಕೋಬೇಕಾಗತ್ತೆ. ಇದಕ್ಕೆ ನಾಟಿ ಬೆಳ್ಳುಳ್ಳಿ ಇಡೀ ಇಡೀದೇ ಒಂದು ಏಳರಿಂದ ಎಂಟನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಯಿ ಹಾಲು ಕೂಡ ಮಾಡ್ತಾರೆ, ಅದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ಥರ ಹೆಸರುಬೇಳೆ ಕುದೀತಾ ಇತ್ತಲ್ವ, ಅದಕ್ಕೆ ನಾವು ಏನು ಖಾರ ರುಬ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಖಾರ ಮತ್ತು ಹೆಸ್ರುಬೇಳೆ ನೀಟಾಗಿ ಮಿಕ್ಸ್ ಆದ ನಂತರ ಕುದೀತಾ ಇರುತ್ತಲ್ವ, ಆ ಟೈಮಲ್ಲಿ ನಾವು ಅಕ್ಕಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಹೇಳಿದ್ನಲ್ವ, ಇಲ್ಲಿ ಎಂಟು ಜನ ಇದ್ವಿ ನಾವು, ಹಾಗಾಗಿ ದೊಡ್ಡ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಈ ಪಾತ್ರೆ ಸಾಕಾಗಲೇ ಇಲ್ಲ, ಸ್ವಲ್ಪ ಹೈಟ್ ಅಂದರೆ ಜಾಸ್ತಿ ಆಗೋಯ್ತು ಸ್ವಲ್ಪ ಹುಗ್ಗಿಯನ್ನು. ಅಷ್ಟು ಜನ ಇದ್ವಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡೋದು ತೋರಿಸಿದ್ದೀನಿ ನಾನು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತೆ. ರೈಸಿಗೆ ಉಪ್ಪು ಹಾಕ್ಕೊಳ್ಳಿ. ಇದು ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರತ್ತೆ. ಇನ್ನು ಅವರೆಕಾಳು ಹಾಕಿ ಪದಾರ್ಥ ಮಾಡ್ತೀವಲ್ಲ, ಅದನ್ನು ಹಾಕ್ಕೊಂಡು ತಿಂದರೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಕಾಯಿ ಹಾಲು ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ, ಎಲ್ಲ ಕಾಳು ಅವರೆಕಾಯಿ ಒಂದೊಂದು ಸಿಪ್ಪೆ ಸಮೇತನೇ ಕಟ್ ಮಾಡಿ ಕಟ್ ಮಾಡಿ ಹಾಕಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮುರಿದು ಮುರಿದು ಹಾಕಿದ್ರು, ಯಾಕೆ ಅಂದರೆ ಸೊಗಡಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ ಅಂತ ಇಂಟೆನ್ಷನು. ಇನ್ನು ಇಲ್ಲಿ ತರಕಾರಿಗಳನ್ನ ಇಟ್ಕೊಂಡಿದ್ದೀವಿ, ಬದನೆಕಾಯಿ, ಬೀನ್ಸು, ಆಮೇಲೆ ಕುಂಬಳಕಾಯಿ, ಇಷ್ಟು ಬೇಕಾಗತ್ತೆ ಸ್ನೇಹಿತರೆ. ಏನು ಗೊತ್ತಾ, ಎಷ್ಟು ತರಕಾರಿ ಹಾಕಿದ್ರು ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ನೋಡ್ಬೋದು. ಇನ್ನು ಅವರೆಕಾಳು ನಾನು ಎಲ್ಲೋ ವೀಡಿಯೋ ಮಿಸ್ ಆಗಿತ್ತು, ಹಾಗಾಗಿ ಅವರೆಕಾಳನ್ನ ನಾನು ಪಾತ್ರೆಯಲ್ಲಿ ಬೇಯೋಕ್ಕಿಟ್ಟಿದ್ದೆ. ಇದು ಚೆನ್ನಾಗಿ ಒಂದೆರಡು ಕುದಿ ಕುದೀತಾ ಇದೆ ಅಂದಾಗ ನಾವು ಏನು ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಅವರೆಕಾಯಿಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಖಾರ ರುಬ್ಕೊಳ್ಳೋಣ, ಸಾಂಬಾರಿಗೆ ಖಾರ ರುಬ್ತೀವಲ್ಲ ಅದಕ್ಕೆ. ನೋಡಿ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ ಇದನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೋಬೇಕಾಗತ್ತೆ. ಆಮೇಲೆ ಖಾರದ ಪುಡಿ ನಿಮ್ಮ ಮನೇಲಿ ಯೂಸ್ ಮಾಡ್ತೀರಲ್ವ, ಆ ಖಾರದ ಪುಡಿನ ನೀವು ಖಾರ ಎಷ್ಟು ಯೂಸ್ ಮಾಡ್ತೀರೋ ಅದ್ರ ಪ್ರಮಾಣವಾಗಿ ಹಾಕ್ಕೋಬೇಕಾಗತ್ತೆ. ನಾವಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ರುಬ್ಬಿದ ಖಾರ ರೆಡಿ ಇದೆ. ನಾವು ಏನು ಬೇಯಕ್ಕಿಟ್ಟಿದ್ವಲ್ಲ ತರಕಾರಿ ಮತ್ತು ಅವರೆಕಾಳಿಗೆ, ಅದಕ್ಕೇ ಒಂದು ಟೊಮೊಟೊನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಪಾತ್ರೆಯಲ್ಲಿ ಬೇಯಕ್ಕಿಟ್ಟಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಉಗ್ಗಿಯನ್ನು ರೆಡಿ ಇದೆ. ಉಗ್ಗಿಯನ್ನು ಅನ್ಬೋದು, ಆಮೇಲೆ ಕಿಚಡಿ ಅನ್ಬೋದು, ನೀವು ಏನಾದ್ರು ಅನ್ಕೋಬೋದು. ನಾವು ಉಗ್ಗಿಯನ್ನು ಅಂತನ್ನಿ ಅಂತ ಹೇಳ್ತೀವಿ, ಇಲ್ಲಾಂದರೆ ಕಿಚಡಿ ಅಂತೀವಿ. ಇದೇನಿದೆ ತರಕಾರಿಗೆ ಖಾರನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಒಂದು ಸರಿ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ. ಮತ್ತು ಏನು ಗೊತ್ತಾ, ಹೆಲ್ದಿ. ಇವಾಗೆಲ್ಲ ಚಳಿಗಾಲ ಅಲ್ವಾ, ಈ ಐಟಮ್ ಎಲ್ಲ ಬಿದ್ದರೆ ನಮ್ಮ ಬಾಡಿಗೆ ಆಯಿಲು, ಸ್ವಲ್ಪ ಆಯಿಲ್ ಕಂಟೆಂಟು ಈ ಬೋನಿಗಾಗಿರ್ಬೋದು, ಸ್ಕಿನ್ನಿಗಾಗಿರ್ಬೋದು ಆಯಿಲ್ ಕಂಟೆಂಟು ಚೆನ್ನಾಗಿ ಸಿಗತ್ತೆ ಅನ್ನೋ ಇಂಟೆನ್ಷನಿಗೆ ಸಂಕ್ರಾಂತಿ ಹಬ್ಬದ ವಿಶೇಷನೇ ಈ ಫುಡ್ ಆಗಿರತ್ತೆ. ಎಳ್ಳು ಬೆಲ್ಲ ಅದು ಅಷ್ಟೇ, ಎಲ್ಲ ಎಣ್ಣೆ ಇರೋದು ಅಂಶಗಳಲ್ವ, ಹಾಗಾಗಿ ಸ್ಕಿನ್ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೆ ಇದನ್ನೆಲ್ಲ ಮಾಡ್ಕೊಂಡು ತಿನ್ನೋದು. ಇನ್ನು ಕಾಯಿ ಹಾಲನ್ನು ರೆಡಿ ಮಾಡೋಣ ಅಂಥೇಳಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಬಂದಿದ್ದ ನನ್ನ ತಮ್ಮ. ಮಂಡ್ಯದಲ್ಲೆಲ್ಲ ತುಂಬ ಆರ್ಗ್ಯಾನಿಕ್ ಬೆಲ್ಲ ಸಿಗತ್ತೆ ನಮಗೆಲ್ಲ. ಇವಾಗೆಲ್ಲ ಮಾಲ್ಗಳಲ್ಲೂ ಸಿಗತ್ತೆ ಸ್ನೇಹಿತರೆ, ಎಲ್ಲ ಕಡೆಯೂ ಅವೈಲಬಲ್ ಇರತ್ತೆ. ಇನ್ನು ಕಾಯಿ ಹಾಲಿಗೆ ಸ್ವಲ್ಪ ಬೆಲ್ಲ, ಒಂದು ಎರಡು ಏಲಕ್ಕಿ, ಏಲಕ್ಕಿದೆಲ್ಲ ಮಿಸ್ ಆಗಿದೆ, ಆಮೇಲೆ ತೆಂಗಿನಕಾಯಿ, ಇದನ್ನು ಮೂರನ್ನು ಮಿಕ್ಸ್ ಮಾಡ್ಕೊಂಡ್ವಿ. ಇನ್ನೊಂದು ಕಡೆ ಸಾಂಬಾರು ಕುದೀತಿತ್ತು, ರೈಸ್ ರೆಡಿ ಆಗಿತ್ತು, ಉಗ್ಗಿ ರೆಡಿ ಆಗಿತ್ತು. ನೋಡ್ಬೋದು, ಕಾಯಿ ಹಾಲಿಗೆ ಬೆಲ್ಲ ಹಾಕೋರು ಬೆಲ್ಲ ಹಾಕ್ಕೋಬೋದು, ಸಕ್ಕರೆ ಕೆಲವೊಬ್ಬರು ಸಕ್ಕರೆ ಹಾಕ್ತಾರೆ, ಅವ್ರು ಬೇಕಾದ್ರೆ ಸಕ್ಕರೆ ಹಾಕ್ಬೋದು. ನೋಡಿ ರೆಡಿ ಇದೆ, ಕಾಯಿ ಹಾಲು ರೆಡಿ ಆಯಿತು. ಇನ್ನು ಸಾಂಬಾರಿಗೆ ಉಪ್ಪು ಹಾಕಿರಲಿಲ್ಲ, ಸ್ವಲ್ಪ ಕುದಿಯಕ್ಕೆ ಬಿಟ್ಟಿದ್ವಲ್ವ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಯಕ್ಕೆ ಬಿಡಿ, ಚೆನ್ನಾಗಿ ಕುದ್ದಷ್ಟು ಸಾರು ಚೆನ್ನಾಗಿರುತ್ತೆ. ಲಾಸ್ಟಿಗೆ ಒಂದು ಸಾಸಿವೆ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಉಗ್ಗಿ ಅನ್ನ ಮತ್ತು ಕಾಯಿ ಹಾಲು ಸಾಂಬಾರು ಎಷ್ಟು ಚೆನ್ನಾಗಿತ್ತು, ಸೂಪರಾಗಿತ್ತು. ಇನ್ನೆಲ್ಲ ಫ್ಯಾಮಿಲಿಯವ್ರು ಕೂತ್ಕೊಂಡು ಊಟ ಮಾಡಿದ್ದಾಯಿತು. ಇಷ್ಟ ಆಗಿತ್ತು ಸ್ನೇಹಿತರೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸಾಗಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಬಾಯ್.